ನಮಸ್ಕಾರ ಸ್ನೇಹಿತರೆ ನಮ್ಮ ವ್ಯೂವರ್ಸ್ ಒಂದು ಕಮೆಂಟ್ ಮಾಡಿದ್ದಾರೆ ಎಂತ ಮಾಡಿದ್ದಾರೆ ಅಂತ ಹೇಳಿದರೆ ಸರ್ ನಾನು ಮತ್ತು ನನ್ನ ಅಕ್ಕ ಜಾಯಿಂಟ್ಲಿ ಮನೆ ತೊಗೊಂಡಿದ್ದೀವಿ ಇರೋ ಮುಂದೆ ಮನೆ ಅವರಿದ್ದಾರೆ ಹಿಂದೆ ಮನೆ ನಾವಿದ್ದೀವಿ ಮುನ್ಗಡೆ ಅವರು ನನಗೀಗ ತಿರುಗಾಡಲು ದಾರಿ ಬಿಡ್ತಾಯಿಲ್ಲ ಏನು ಮಾಡಬೇಕು ಸ್ನೇಹಿತರೆ ಈ ಇಂಥ ಸಂದರ್ಭದಲ್ಲಿ ನೀವೇನು ಮಾಡಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಪ್ರತಿಯೊಬ್ಬರಿಗೂ ಸಹ ಸಾರ್ವಜನಿಕ ರಸ್ತೆಯಲ್ಲಿ ಓಡಾಡಲು ಜಾಗ ಇಲ್ಲ ಅಂತಂದ ಸಂದರ್ಭದಲ್ಲಿ ಯಾರ ಯಾರು ನಿಮ್ಮ ಮುಂದೆಗಡೆ ಯಾರು ಇರ್ತಾರೆ ಯಾರ ಮನೆ ಆಗಲಿ ಅಥವಾ ಜಮೀನಾಗಲಿ ಯಾರ್ದು ಜಾಗ ಇರ್ತವೆ ಅವರಿಂದ ನೀವು ಓಡಾಡಲು ಜಾಗವನ್ನು ಬಿಡಿಸ್ಕೊಳ್ಳಲು ನಿಮ್ಮ ಹಕ್ಕು ಅಂತಲೇ ಹೇಳ್ಬೋದು ಯಾವ್ದು ಪ್ರಕಾರವಾಗಿ ಅಂತೇಳಿದರೆ ಇಂಡಿಯನ್ ಈಸ್ಮೆಂಟ್ ಆ್ಯಕ್ಟ್ ನೈನ್ಟೀನ್ ಏಯ್ಟಿ ಟು ಪ್ರಕಾರವಾಗಿ ನಿಮಗೆ ಪ್ರತಿಯೊಬ್ಬರಿಗೂ ಸಹ ಒಂದು ನೀವು ದಾರಿ ಬಿಡಿಸ್ಕೊಳ್ಳೋಂಥ ಹಕ್ಕನ್ನು ಹೊಂದಿರ್ತೀರಿ ಸ್ನೇಹಿತರೆ ಹಾಗಾಗಿ ನಿಮ್ಮ ಮನೆಗೆ ಅವರು ಹೋಗಕ್ಕೆ ಜಾಗ ಬಿಡ್ತಾ ಇಲ್ಲ ಅಂತ ಹೇಳಿದ್ರೆ ನೀವು ಫಸ್ಟ್ ಏನು ಮಾಡಬೇಕು ಅಂತ ಹೇಳಿದ್ರೆ ಫಸ್ಟ್ ನೀವು ಏನು ಮುನ್ಸಿಪಾಲ್ಟಿ ಲಿಮಿಟ್ ಅಲ್ಲಿ ಮುನ್ಸಿಪಾಲ್ಟಿ ಪಂಚಾಯತಿ ಲಿಮಿಟ್ ಇದೆ ಪಂಚಾಯತಿಗೆ ಒಂದು ಅರ್ಜಿಯನ್ನು ಸಲ್ಲಿಸಬೇಕು ಏನಂತ ಹೇಳಿದ್ರೆ ನನಗೆ ಈ ಥರ ಮನೆ ಇದೆ ಇನ್ ಭಾಗದಲ್ಲಿ ಮನೆ ಇದೆ ಮುಂಭಾಗದಲ್ಲಿ ನಮ್ಮ ಅಕ್ಕದಿರ್ತಾರೆ ಅಥವಾ ಇನ್ನಾರೋ ವಿದ್ಯಾರ್ಥಿಗಳಿರ್ತಾರೆ ಅವರು ನನಗೆ ಮನೆಗೆ ಹೋಗೋಕೆ ದಾರಿ ಮಾಡಿಕೊಡ್ತಾ ಇಲ್ಲ ಹಾಗಾಗಿ ನನಗೆ ಒಂದು ಆದೇಶ ಮಾಡಿ ನನಗೆ ದಾರಿಯನ್ನು ಬಿಡಿಸ್ಕೊಡಿ ಅಂತ ಹೇಳಿ ಒಂದು ಅಪ್ಲಿಕೇಶನ್ ಹಾಕಬೇಕಾಗತ್ತೆ ಒಂದು ವೇಳೆ ಅಪ್ಲಿಕೇಶನ್ ಪ್ರಕಾರವಾಗಿ ಯಾವುದೇ ಆದೇಶ ಆಗಲಿಲ್ಲ ಅಂತ ಹೇಳಿದ್ರೆ ಅಥವಾ ಮುನ್ಸಿಪಾಲ್ಟಿ ಅಥವಾ ಪಂಚಾಯಿತಿಯವರು ಆದೇಶ ಮಾಡಿದರೂ ಸಹ ನಿಮ್ಮ ಮುನ್ಗಡೆ ಇರೋ ಜಾಗದವರು ನಿಮಗೆ ದಾರಿ ಬಿಡ್ತಾ ಇಲ್ಲ ಅಂತ ಹೇಳಿದ್ರೆ ಅಂಥ ಸಂದರ್ಭದಲ್ಲಿ ನೀವು ಹತ್ತಿರದ ಸಿವಿಲ್ ನ್ಯಾಯಾಲಯದಲ್ಲಿ ನಿಮ್ಮ ಜುಡಿಶಿಷಿಯಲ್ ಕೋರ್ಟ್ ಆಗಿರುತ್ತೋ ಅಲ್ಲಿ ಒಂದು ಕೇಸನ್ನು ಹಾಕಿ ಈಸ್ಮೆಂಟ್ ರೈಟ್ಸ್ ಪ್ರಕಾರವಾಗಿ ಒಂದು ಕೇಸನ್ನು ಹಾಕಿ ಕೇಸನ್ನು ಹಾಕಿದ ನಂತರದಲ್ಲಿ ನೀವು ಖಂಡಿತವಾಗ್ಲೂ ನಿಮಗೆ ಓಡಾಡೋಕ್ಕೆ ಒಂದು ದಾರಿಯನ್ನು ಬಿಡಿಸಿಕೊಳ್ಳುವ ಹಕ್ಕನ್ನು ನೀವು ಹೊಂದ ಸ್ನೇಹಿತರೆ ಹಾಗಾಗಿ ಏನು ಹೋಗಿ ಅವ್ರ ಮುಂದೆ ಜಗಳ ಮಾಡೋದಾಗ್ಲಿ ಗ್ಯಾರಂಟಿ ಮಾಡೋದೆಲ್ಲ ಮಾಡ್ಕೊಳಕ್ ಹೋಗಬೇಡಿ ನಿಮಗೆ ಕಾನೂನು ಇದೆ ನಿಮ್ಮ ಕಾ ನ್ಯಾಯಾಲಯಕ್ಕೆ ಬಂದ್ರೆ ನಿಮಗೆ ನ್ಯಾಯ ಸಿಗುತ್ತೆ ಅಂತ ಆಗ ಆದ್ರಿಂದ ಯಾರಿಗೆಲ್ಲ ಈ ಥರ ತೊಂದರೆ ಆಗ್ತಾ ಇದೆ ಅವ್ರುಗಳು ಹತ್ತಿರದ ನ್ಯಾಯಾಲಯಕ್ಕೆ ಹೋಗಿ ಹತ್ತಿರದ ನ್ಯಾಯಾಲಯಕ್ಕೆ ಹೋಗಿ ಒಂದು ಸಿವಿಲ್ ದಾವೆಯನ್ನು ದಾಖಲಿಸಿ ನಿಮ್ಮ ಹಕ್ಕನ್ನು ನೀವು ಪಡ್ಕೊಳ್ಳಿ ಅಂತ ಹೇಳ್ಬೋದು